ಕೂಡ ಈಗ ಇಟ್ಕೊಂಡು ಏನು ಪ್ರೊಸೀಜರ್ ಇದೆ ಅದನ್ನು ಮಾಡಬೇಕು ಅಂತ ನಾವು ಸಿದ್ಧತೆ.
ಮೆಕ್ಕೆಜೋಳ ಖರೀದಿ ವಿಚಾರದಲ್ಲಿ ಸರ್ಕಾರ ಮತ್ತು ಡಿಸ್ಟಿಲರಿಗಳ ನಡುವೆ ತಿಕ್ಕಾಟ ಶುರುವಾಗಿದೆ. ಧಾನ್ಯ ಆಧಾರಿತ ಎಥೆನಾಲ್ ಉತ್ಪಾದಿಸುವ ಡಿಸ್ಟಿಲರಿಗಳಿಗೆ ಅಗತ್ಯ ಇರುವ ಮೆಕ್ಕೆಜೋಳದ ಶೇಕಡ ಐವತ್ತರಷ್ಟು ಖರೀದಿಗೆ ಸರ್ಕಾರ ಆದೇಶ ಕೊಟ್ಟಿತ್ತು. ಬೆಂಬಲ ಬೆಲೆ ಯೋಜನೆ ಅಡಿ ಕ್ವಿಂಟಾಲ್ ಮೆಕ್ಕೆಜೋಳಕ್ಕೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಪಾವತಿಗೆ ಸರ್ಕಾರ ಸೂಚಿಸಿತ್ತು. ಜೊತೆಗೆ ಡಿಸ್ಟಿಲರಿಗಳ ಮಾಲೀಕರಿಗೆ ಕರ್ನಾಟಕ ರಾಜ್ಯ ಸಹಕಾರ ಮಾರುಕಟ್ಟೆ ಮಹಾಮಂಡಳಿಗೆ ಅರ್ಧದಷ್ಟು ಹಣ ಠೇವಣಿ ನೀಡೋದಕ್ಕೆ ಸೂಚನೆ ನೀಡಿತ್ತು. ಆದರೆ ಈವರೆಗೂ ಹಣ ಠೇವಣಿ ಇಡೋದಕ್ಕೆ ಡಿಸ್ಟಿಲರಿಗಳ ಮಾಲೀಕರು ಹಿಂದೇಟು ಹಾಕ್ತಾ ಇದ್ದಾರೆ. ಇದರಿಂದಾಗಿ ಖರೀದಿ ಕೇಂದ್ರ ಆರಂಭಕ್ಕೆ ರೈತರು ಕಾಯ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ರೈತರು ಮೆಕ್ಕೆಜೋಳವನ್ನು ಬೆಳೆದಿದ್ದು, ದಾವಣಗೆರೆ ಶುಗರ್ ಕಂಪನಿ ಲಿಮಿಟೆಡ್ನ ಡಿಸ್ಟಿಲರಿಗೆ ಏಳ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಮೆಟ್ರಿಕ್ ಟನ್ ಮೆಕ್ಕೆಜೋಳ ಖರೀದಿಗೆ ಸರ್ಕಾರ ಆದೇಶಿಸಿದೆ. ಆದರೆ ಕರ್ನಾಟಕ ರಾಜ್ಯ ಸಹಕಾರ ಮಾರುಕಟ್ಟೆ ಮಹಾಮಂಡಳಿಗೆ ಅರ್ಧದಷ್ಟು ಠೇವಣಿ ಇಡದ ಹಿನ್ನೆಲೆ ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆ ಆರಂಭ ಆಗಿಲ್ಲ. ಇದರಿಂದಾಗಿ ರೈತರು ಕಂಗಾಲಾಗಿದ್ದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಈಗ ನಮ್ಮ ರೈತರು ನಾವು ಬೆಳೆದ ಬೆಳೆನ ನಾವು ಮಾರ್ಕೊಳಕ್ಕೆ ಸುಮ್ಮನರ ಕೈ ಬಿಡ್ರಿ. ಈಗ ನೀವು ರೇಟ್ ಜಾಸ್ತಿ ಮಾಡ್ತೇವೆ, ಕಮ್ಮಿ ಮಾಡ್ತೇವೆ, ನಾವು ಜಾಸ್ತಿ ಮಾಡ್ತೇವೆ, ನಾವು ಕಮ್ಮಿ ಮಾಡಿ ಜಾಸ್ತಿ ಮಾಡ್ತೇವೆ ಜಾಸ್ತಿ ಮಾಡ್ತೇವೆ ಅಂತ ಹೇಳಿ ರೈತರನ್ನ ಹಲಾಕ್ ಮೂರು ಬಟ್ಟೆ ಮಾಡ್ತೀರಿ. ರೈತ ಬೆಳೆದ್ರೆ ನಿಮಗೆ ತಿನ್ನಕ್ಕೆ ಸಿಗೋದು, ಇಲ್ಲದ್ರೆ ಏನೂ ಸಿಗೋದಿಲ್ಲ. ರೈತ ಬೆಳೆಯೋದೇ ಬಿಟ್ಟು ಬಿಡ್ಬೇಕು ಅನ್ನೋ ಲೆಕ್ಕಕ್ಕೆ ಬಂದದ. ನಾವು ಸಾಲ ಮಾಡಿ ಸೂಲ ಮಾಡಿ ಈ ಜೋಳ ನಾಲ್ಕು ಚೀಲ ಬೆಳ್ಕೊಂಡು ಇವನ್ ಮಾರಕ್ಕೆ ಮಾರ್ಕೆಟ್ ಇಲ್ಲ ಅಂದ್ರೆ ನಾವೇನು ಮಾಡ್ಬೇಕು? ಗೌರ್ಮೆಂಟ್ ಕೊಡ್ತೇವೆ ಗೌರ್ಮೆಂಟ್ ಕೊಡ್ತೇವೆ ಅಂತ ಹೇಳಿ ಗೌರ್ಮೆಂಟು ಇಲ್ಲ, ಗಾರ್ಮೆಂಟು ಇಲ್ಲ, ಎರಡು ಮೆಂಟು ಹೋಗಿ ಪೇಪರ್ನಾಗಳು ಪುಸ್ತಕಗಳು ಬದ್ನೆಕಾಯಿ ತಿನ್ನಕ್ಕೆ ಬರ್ತದ ಅನ್ನಂಗೆ ಪೇಪರ್ನಾಗ ಇಟ್ಟದ್ದು ಹೆಸರು ಕೊಡ್ತೀರಿ. ಆ ಪಕ್ಷದವರು ನಾವು ಈ ಪಕ್ಷದವರು ನಾವು ಹಂಗೆ ಮಾಡ್ತೇವೆ ನಾವು ಹಿಂಗೆ ಮಾಡ್ತೇವೆ ಅಂತಂದು ಯಾವ ಪಕ್ಷದವ್ರು ಏನು ಮಾಡಿದಿರಿ? ರೈತರನ್ನ ದುಡ್ಕೊಂಡು ತಿನ್ನಕರ ಬಿಟ್ಟು.
ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಶಕ್ತಿ ಯೋಜನೆ ಮೂಲಕ ಉಚಿತ ಪ್ರಯಾಣಕ್ಕೆ ಅನುಕೂಲ ಮಾಡಿಕೊಡಲಾಗಿದೆ. ಆದರೆ ಇದೇ ಶಕ್ತಿ ಯೋಜನೆ ಈಗ ಸಾರಿಗೆ ಇಲಾಖೆಗೆ ತಲೆನೋವಾಗಿದೆಯಂತೆ. ಬಹುತೇಕ ಕಡೆಗಳಲ್ಲಿ ಅರವತ್ತೈದು ಜನ ಪ್ರಯಾಣಿಸದ ಪ್ರಯಾಣಿಸಬಹುದಾದಂತಹ ಸಾರಿಗೆ ಬಸ್ಗಳಲ್ಲಿ ನೂರಕ್ಕೂ ಹೆಚ್ಚು ಜನ ಪ್ರಯಾಣಿಸ್ತಾ ಇದ್ದಾರೆ. ಇದರಿಂದಾಗಿ ಬಸ್ಗಳು ಕೆಟ್ಟು ಗ್ಯಾರೇಜ್ ಸೇರ್ತಾ ಇದೆ. ಶಕ್ತಿ ಯೋಜನೆ ಜಾರಿಯಾದ ಬಳಿಕ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ದು ಬಸ್ ಸಂಚಾರ ಕೂಡ ಹೆಚ್ಚಾಗಿದೆ. ರಾಯಚೂರು ಜಿಲ್ಲೆಯಲ್ಲೇ ಏಳ್ನೂರಕ್ಕೂ ಅಧಿಕ ಮಾರ್ಗದಲ್ಲಿ ಬಸ್ಗಳ ಓಡಾಟ ಮಾಡ್ತಾ ಇದ್ದು, ಶೇಕಡ ಮೂವತ್ತರಷ್ಟು ಬಸ್ಗಳು ಹತ್ತು ಲಕ್ಷಕ್ಕೂ ಅಧಿಕ ಕಿಲೋಮೀಟರ್ಗಳು ಓಡಾಡಿರುವಂತಹ ಬಸ್ಗಳೇ ನಿತ್ಯವೂ ಸಂಚಾರ ಮಾಡ್ತಾ ಇದೆ. ರಾಯಚೂರು ಜಿಲ್ಲೆ ವಿವಿಧ ಮಾರ್ಗದಲ್ಲಿ ಸುಮಾರು ನಲವತ್ತೆರಡಕ್ಕೂ ಅಧಿಕ ಬಸ್ಗಳು ಪಲ್ಟಿಯಾಗಿ ಅಪಘಾತ ಸಂಭವಿಸಿದೆ. ಬಸ್ ಅಪಘಾತದಲ್ಲಿ ಸುಮಾರು ಹನ್ನೊಂದು ಜನರು ಮೃತಪಟ್ಟಿದ್ರೆ ನೂರ ಐವತ್ತಕ್ಕೂ ಹೆಚ್ಚು ಪ್ರಯಾಣಿಕರು ಗಾಯಗೊಂಡಿದ್ದಾರೆ.
ಈ ಮೆಕ್ಯಾನಿಕ್ ಸ್ಟಾಫ್ ರೇಷಿಯೋ ಕಡಿಮೆ ಆದಮೇಲೆ ಬಸ್ಸುಗಳನ್ನು ಎಲ್ಲಿ ಬೇಕಾದರೂ ಅವಘಡ ಆಗುವಂಥ ಒಂದು ಸಂದರ್ಭ ಬಂದಿದೆ. ಮತ್ತು ಈಗ ಮೊದಲಾಗಿದ್ದರೆ ಏನಾಗ್ತಿತ್ತು, ನಾವು ಒಂಬತ್ತು ಲಕ್ಷ ಹತ್ತು ಲಕ್ಷಕ್ಕೆ ಗಾ ವಾಹನಗಳನ್ನು ಸ್ಕ್ರ್ಯಾಪ್ ಮಾಡುವ ಒಂದು ಪದ್ಧತಿ ಇತ್ತು. ಇವತ್ತು ರಾಜ್ಯ ಕೇಂದ್ರ ಸರ್ಕಾರಗಳು ಏನು ಮಾಡಿಬಿಟ್ಟಿದ್ದಾವು, ಅದನ್ನು ಹದಿನೈದು ವರ್ಷಕ್ಕೆ ಫಿಟ್ನೆಸ್ ಕೊಡ್ತಾ ಇದ್ದಾರೆ. ಈ ಹದಿನೈದು ವರ್ಷಕ್ಕೆ ಫಿಟ್ನೆಸ್ ಕೊಡೋದ್ರಿಂದ ಅದು ಹದಿನೆರಡು ಲಕ್ಷ ಆಗ್ಬೋದು, ಹದಿನೈದು ಲಕ್ಷ, ಹದಿನಾಲ್ಕು ಲಕ್ಷ ಆಗ್ಬೋದು. ಬಟ್ ಹದಿನೈದು ವರ್ಷ ಗ್ಯಾರಂಟಿ ಆದಮೇಲೆ ಬಸ್ಸುಗಳದ್ದು ಕಿಲೋಮೀಟ್ರ್ ಜಾಸ್ತಿಯಾಗಿ ಅದ್ರದ್ದು ಕಂಡೀಷನ್ ಕೆಟ್ಟು ಇವತ್ತು ಎಲ್ಲಿ ಬೇಕಾದ್ರಲ್ಲಿ ಅವಘಡ ಆಗುವಂಥ ಒಂದು ಸಾಧ್ಯತೆಗಳು ಮತ್ತು ಈಗ ಆಲ್ರೆಡಿ ಆಗ್ತಾನೆ ಇದ್ದಾವೆ.
ಏನೇನು ಆಗ್ತಾ ಇದ್ದಾವೆ?
ಇದು ವಾಹನಗಳದ್ದು ಒಂದು ಆ್ಯಕ್ಸಲ್ಗಳು ಕಟ್ಟಾಗುವಂಥದ್ದು ಅಥವಾ ಇಲ್ಲಾಂದರೆ ಮೇನ್ ಸೆಕೆಂಡ್ ಕಟ್ಟಾಗಿ ನಿಲ್ಲುವಂಥದ್ದು, ಇವು ಎಲ್ಲವೂ ಸರಿಯಾದ ಸಮಯದಲ್ಲಿ ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ.
ಈಗ ಮೇನ್ ಸೆಕೆಂಡ್ ಕಟ್ಟಾದ ತಕ್ಷಣ ಬಸ್ ಯಾವ ಕಡೆನೋ ಎಳ್ಕೊಂಡು ಹೋಗ್ಬಿಡುತ್ತೆ, ಅವು ಮೇನ್ ಸೆಕೆಂಡ್ಗಳು ಇರೋದಿಲ್ಲ. ಆ ಪ್ರಾಬ್ಲಮ್ ಏನಾಗ್ತಾಯಿದೆ ಅಂತಂದರೆ, ಇದು ಒಂದು ಕಡೆ ಸಾಮಾನುಗಳನ್ನು ಯಾವಾಗ ಸರಿಯಾದ ಸಪ್ಲೈ ಘಟಕಕ್ಕೆ ಆಗೋದಿಲ್ಲ ಅಂತಾದಾಗ ಇವತ್ತು ಅದನ್ನು ಕೊಡೋಕ್ಕಾಗ್ತಾಯಿಲ್ಲ.
ಏನೇನು ಪ್ರಾಬ್ಲಮ್ ಆಗ್ಲತ್ತಿದೆ?
ಈಗ ಸರ್ಕಾರದಿಂದ ಬರಬೇಕಾದಂಥ ದುಡ್ಡು ಸರಿಯಾದ ಸಮಯದಲ್ಲಿ ಬರದೇ ಇರೋದ್ರಿಂದ ಈ ಶಕ್ತಿ ಯೋಜನೆ ಬಂದ ಮೇಲೆ.
ಸಾಲು ಸಾಲು ರಜೆ ಹಿನ್ನೆಲೆಯಲ್ಲಿ ಪ್ರವಾಸಿಗರು ಪ್ರಕೃತಿಯ ಸ್ವರ್ಗ ಚಿಕ್ಕಮಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಮುಳ್ಳಯ್ಯನಗಿರಿ ದತ್ತಪೀಠ ಭಾಗದ ಗಿರಿ ಶ್ರೇಣಿಗೆ ಪ್ರವಾಸಿಗರು ಲಗ್ಗೆ ಇಡ್ತಾ ಇದ್ದಾರೆ. ಡಿಸೆಂಬರ್ ತಿಂಗಳು ಆಗಿರೋದ್ರಿಂದ ಮೋಡಗಳು ಗಿರಿ ಪರ್ವತ ಪ್ರದೇಶದಲ್ಲಿ ಕೈಗೆಟುಕ್ತಾ ಇದೆ. ನೋಡುಗರನ್ನ ತನ್ನತ್ತ ಸೆಳೀತಾ ಇದೆ. ಈ ಪ್ರಕೃತಿ ಸೌಂದರ್ಯವನ್ನ ಸೆಳೆಯೋದಕ್ಕೆ ಪ್ರವಾಸಿಗರು ಕುಟುಂಬ ಸಮೇತ Chikkamagaluru ಕಡೆಗೆ ದೌಡಾಯಿಸ್ತಾ ಇದ್ದಾರೆ.
ಟೂರಿಸ್ಟ್ ಆಗಿದೆ ಪ್ಲೇಸ್, ಟೂರಿಸ್ಟ್ ಪ್ಲೇಸ್ಗೆ ಚೆನ್ನಾಗಿದೆ. ಈ ಸೀಸನ್ ಅಲ್ಲಿ ಬರೋದು ತುಂಬಾ ಚೆನ್ನಾಗಿರುತ್ತೆ ಅಂತ.
ತುಂಬಾ ಎಂಜಾಯ್ ಮಾಡ್ತಾ ಇದೀವಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಎಂಡಿಂಗಲ್ಲಿ ಈ ಪ್ಲೇಸ್ ಸೆಲೆಕ್ಟ್ ಮಾಡಿರೋದು ತುಂಬಾ ಖುಷಿ ಅನ್ಸುತ್ತೆ. ಕ್ಲೌಡ್ ಎಲ್ಲ ಎಂಜಾಯ್ ಮಾಡಿದ್ವಿ. ಮುಳ್ಳಯ್ಯನಗಿರಿ ಪೀಕ್ಗೆ ಹೋಗಿದ್ವಿ. ಬಟ್ ಅಲ್ಲಿ ಗ್ರೀನರಿ ಸ್ವಲ್ಪ ಡಲ್ ಅನ್ನಿಸ್ತಿದೆ, ಬಟ್ ಲಾಸ್ಟ್ ಕಂಪೇರ್ ಮಾಡಿದ್ರೆ. But place is good.
Chikkamagaluru ಬಂದಿದ್ವಿ ನಾವು, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಖುಷಿ ಅನ್ನಿಸ್ತು ಸರ್. ಮಂತ್ ಇಯರ್ ಎಂಡಲ್ಲಿ ಬಂದಿರೋದು ತುಂಬಾ ಖುಷಿ ಅನ್ನಿಸ್ತು.
ನ್ಯೂ ಇಯರ್ಗೆ ಕಾಫಿನಾಡು Chikkamagaluru ಗಿರಿ ಶ್ರೇಣಿಯತ್ತ ಪ್ರವಾಸಿಗರ ದಂಡು ದಂಡಾಗಿ ಆಗಮಿಸ್ತಾ ಇದ್ದಾರೆ. ಮುಳ್ಳಯ್ಯನಗಿರಿ ದತ್ತಪೀಠ ಭಾಗಕ್ಕೆ ಪ್ರತಿನಿತ್ಯ ಸಾವಿರದ ಇನ್ನೂರಕ್ಕೂ ಹೆಚ್ಚು ವಾಹನಗಳಲ್ಲಿ ಭೇಟಿ ನೀಡ್ತಾ ಇದ್ದಾರೆ. ಕಾಫಿನಾಡು ಭಾಗದ ಹೋಮ್ ಸ್ಟೇ ರೆಸಾರ್ಟ್ಗಳದ್ದು ಎಲ್ಲವೂ ಕೂಡ ಫುಲ್ ಆಗಿದ್ದು ಪ್ರವಾಸಿಗರು ಆನ್ಲೈನ್ನಲ್ಲೇ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಮೊದಲೇ ರೆಸಾರ್ಟ್ ಬುಕ್ ಮಾಡಿದವರಿಗೆ ಮಾತ್ರ ವಸತಿಗೆ ಅವಕಾಶ ನೀಡಲಾಗಿದೆ. ಇದರ ನಡುವೆ ಆನ್ಲೈನ್ ಬುಕ್ಕಿಂಗ್ ಇಲ್ಲದೆ ಐನೂರಕ್ಕೂ ಹೆಚ್ಚು ವಾಹನಗಳು ವಾಪಸ್ ಆಗಿವೆ. ಆನ್ಲೈನ್ ಮಾಹಿತಿ ಇಲ್ಲದೆ ಆಗಮಿಸಿರೋ ಪ್ರವಾಸಿಗರು ವಾಪಸ್ ಹೋಗ್ತಾ ಇದ್ದಾರೆ. ಇನ್ನು ಕೈಮರ ಚೆಕ್ಪೋಸ್ಟ್ನಲ್ಲಿ ಟ್ರಾಫಿಕ್ ಕಂಟ್ರೋಲ್ ಮಾಡೋದಕ್ಕೆ ಚೆಕ್ಪೋಸ್ಟ್ ಸಿಬ್ಬಂದಿ ಹಾಗೂ ಪೊಲೀಸರಿಗೆ ಹರಸಾಹಸ ಆಗಿದೆ.
ಇದು Asianet news network ಪ್ರಸ್ತುತಿ.